ಚಾರ್ಟರ್ ಕಾಯ್ದೆಗಳ ಪ್ರಮುಖ ಅಂಶವೇನು? ಇದನ್ನ ಏಪ್ರಿಲ್ 2021ರ ಪ್ರಶ್ನೆ ಪತ್ರಿಕೆಯಿಂದ ತೆಗೆದುಕೊಂಡಂತಹ ಪ್ರಶ್ನೆ ಇದು. ಚಾರ್ಟರ್ ಕಾಯ್ದೆಗಳ ಪ್ರಮುಖ ಉದ್ದೇಶವೇನು? ಇದರಲ್ಲಿ ಬೇರೆ ಬೇರೆ ಚಾರ್ಟರ್ ಕಾಯ್ದೆಗಳು ಇದ್ದಾವೆ, ಆದರೆ ಎಲ್ಲಾ ಚಾರ್ಟರ್ ಕಾಯ್ದೆಗಳ ಪ್ರಮುಖ ಉದ್ದೇಶ ಏನಿತ್ತು ನೋಡಿ ಇಲ್ಲಿ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಪರವಾನಗಿಯನ್ನು ವಿಸ್ತರಿಸುವುದು. ಪರವಾನಗಿ ಅಂತಂದ್ರೆ ಪರ್ಮಿಷನ್, ಅವರಿಗೆ ಭಾರತದಲ್ಲಿ ಆಡಳಿತ ನಡೆಸೋದಿಕ್ಕೆ ಇದ್ದಂತಹ ಪರ್ಮಿಷನ್, 20 ವರ್ಷಗಳ ಪರ್ಮಿಷನ್ ತಗೊಂಡವರು ಆ ಅಧಿಕಾರ ನಡೆಸೋದಿಕ್ಕೆ ಬಂದಿದ್ರು. ಸೊ ಈ ಏನು ಅಧಿಕಾರ ಅವಧಿ ಇದೆ, ಇದನ್ನ ವಿಸ್ತರಣೆ ಮಾಡುವುದೇ ಚಾರ್ಟರ್ ಕಾಯ್ದೆಗಳ ಮುಖ್ಯ ಉದ್ದೇಶವಾಗಿತ್ತು. ಓಕೆ.